ಫಿಫ್ಟೀನ್ ಡೇಸ್ ಹದಿನೈದು ದಿವಸದಿಂದ ನಮ್ಮ ಜಯದೇವದಲ್ಲಿ ನಾಲ್ಕುನೂರು ಇರ್ತಕ್ಕಂಥ ಒ ಪಿ ಡಿ ಆರುನೂರು ಆಗಿದೆ, ಸಿಕ್ಸ್ ಫಿಫ್ಟಿ ಆಗಿದೆ. ಅಂದರೆ ನಂಬರ್ ಆಫ್ ಪೇಷಂಟ್ಸ್ ಬರ್ತಾ ಇರೋದು ಜಾಸ್ತಿ ಆಗಿದೆ. ಬರೀ ಜಯದೇವದಲ್ಲ, ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಕೂಡ ಜನ ಹೋಗಿ ತಪಾಸಣೆ ಮಾಡ್ಕೊಳ್ಳೋದು ಇದು ಆಗ್ತಾ ಇದೆ. ಇದು ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಯಾರೂ ಮೊದಲು ಪ್ಯಾನಿಕ್ ಆಗಬಾರ್ದು. ಯಾಕಂದರೆ ಇದರಲ್ಲಿ ಇದು ವಿಶೇಷವಾಗಿ ಯಾಕೆ ಜನ ಆತಂಕ ಪಡ್ತಾ ಇದ್ದಾರೆ ಅಂದರೆ ಯಂಗ್ಸ್ಟರ್ಸಿಗೆ ಆಗ್ತಾ ಇದೆ ಅಂತೇಳಿ. ಮೊದಲು ವಯಸ್ಸಾದವರಿಗೆ ರುಟೀನ್ ಚೆಕಪ್ ಮಾಡ್ತಾಯಿದ್ರು. ಅದಕ್ಕೆ ನಾನು ಒಂದು ಸಲಹೆ ಏನಂದರೆ, ನೀವು ವರ್ಷಕ್ಕೊಂದ್ಸರಿ ಚೆಕಪ್ ಮಾಡಿಸಿದ್ರೆ ಸಾಕು. ನಿಮಗೆ ಭಾಳ ಏನಾದರೂ ತೊಂದರೆ ಇದ್ದರೆ ಆರು ತಿಂಗಳಿಗೊಂದ್ಸರಿ ಮಾಡ್ಬೋದು, ಅದಕ್ಕೇನೆ ಜಾಸ್ತಿ ಅವಶ್ಯಕತೆ ಇಲ್ಲ. ಆಮೇಲೆ ನಿಮ್ಗೆ ಏನಾದರೂ ಸ್ಪೆಸಿಫಿಕ್ ಏನೋ ಪ್ರಾಬ್ಲಮ್ ಇದ್ದರೆ ನೀವು ಕನ್ಸಲ್ಟ್ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ನಿಮ್ಗೆ ಏನಾದರೂ ನಡೆಯುವಾಗ ಅಥವಾ ಸ್ಟೆಪ್ಸ್ ಹತ್ತುವಾಗ ದಮ್ ಬರ್ತಾ ಇದ್ದರೆ ನೀವು ಚೆಕಪ್ ಮಾಡಿಸ್ಕೊಳ್ಬೋದು. ಅಥವಾ ನಿಮ್ಗೆ ಏನಾದರೂ ಸ್ಪೆಸಿಫಿಕ್ ನೋವು ಆದರೆ, ಅಂದರೆ ಎದೆ ನೋವು ಅಂದರೆ ನಮ್ಗೆ ಹಾರ್ಟ್ ಲೆಫ್ಟ್ ಸೈಡ್ ಇರುತ್ತೆ, ಅದೇನಾದರೂ ನೋವಾದರೆ ಅಥವಾ ಪ್ರಫ್ಯೂಸ್ ಸ್ವೆಟ್ಟಿಂಗ್ ಆದರೆ, ನೋವು ಬಂದು ಸ್ವೆಟ್ಟಿಂಗ್ ಆದರೆ ಖಂಡಿತವಾಗಿ ನೀವು ಚೆಕಪ್ ಮಾಡ್ಕೊಳ್ಬೇಕು. ಅದು it is A symptom. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಾವು ಹೋಗಿ ಆತಂಕ ಅಂದರೆ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಒಂದು ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ಹೃದಯ ರೋಗದಿಂದ ನಾವು ಇದಕ್ಕೆ ನಾವು ತುತ್ತಾಗಬಾರ್ದು, ನಮಗೆ ಆ ರೀತಿ ಆಗಬಾರ್ದು ಅಂತಂದರೆ ಕೆಲವೊಂದು ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಬದಲಾವಣೆಗಳು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಾನು ನೋಡಿದ್ದೀನಿ, ನನಗೆ ಎಷ್ಟು ವರ್ಷ ಅಷ್ಟೇ ಇದ್ದೀನಿ ನಾನು. ನನಗೇನಾದ್ರೂ ವೇಟ್ ಜಾಸ್ತಿ ಆಗಿದೆಯಾ? ಉಲ್ಟಾ ಕಮ್ಮಿ ಆಗಿದೆ. ಯಾಕೆ ಅಂತಂದರೆ ಅದು ತಾನಾಗೇ ಇಲ್ಲ. ನಾವು ನಮ್ಮ ಜೀವನದಲ್ಲಿ ಡಿಸಿಪ್ಲಿನ್ಡ್ ಲೈಫನ್ನು ನಾವು ಲೀಡ್ ಮಾಡಿದರೆ ಅದು ಅದಾಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮೊಟ್ಟ ಮೊದಲನೇದು ಮಿತ ಆಹಾರ, ಇದು ಬಹಳ ಮುಖ್ಯ. ಕಾಸ್ ಆಫ್ ಒಬೆಸಿಟಿ, ನೀವು ಎಷ್ಟೇ ಎಕ್ಸಸೈಸ್ ಮಾಡ್ಬೋದು, ಏನೇ ಮಾಡ್ಬೋದು, ಎಕ್ಸಸೈಸ್ ಅವಶ್ಯಕತೆ ಇದೆ. First is diet. ನಿಮ್ಮ ಡಯಟಲ್ಲಿ ನೀವು ಸರಿಯಾದ ಆಹಾರ, ಆಮೇಲೆ ವಿಶೇಷವಾಗಿ ಏನಂದರೆ ಪೌಷ್ಟಿಕ ಆಹಾರ ತೆಗೆದುಕೊಳ್ತಕ್ಕಂಥದ್ದಾಗಲಿ, ಆಮೇಲೆ ನೀವು ಯಾವುದೇ, ನಾನು ನಿಮ್ಗೆ ಹೇಳ್ತಾರೆ ಅಂತ ಯಾರು ತಪ್ಪು ತಿಳಿಬಾರ್ದು, ಈ ಯಂಗ್ಸ್ಟರ್ಸ್ ಏನಿದ್ದಾರೆ ಅವರೆಲ್ಲ ಪಾಶ್ಚಾತ್ಯ ಈ ಏನು ತಿನಿ ತಿಂಡಿ ತಿನಿಸುಗಳಿಂದ ಅವರು ಜಾಸ್ತಿ ಅದರಿಂದ ಪ್ರಭಾವಿತರಾಗಿ ಅದರಿಂದ ಅದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಮೊದಲನೇದು ಕೋಲ್ಡ್ ಡ್ರಿಂಕ್ಸ್, ದಯವಿಟ್ಟು ಕೋಲ್ಡ್ ಡ್ರಿಂಕ್ಸ್ ಕುಡಿಯೋದು ಬಿಡ್ಬೇಕು ಜನ. ಎರಡನೇದು ಈ ಪಿಜ್ಜಾ, ಬರ್ಗರು ಇವೆಲ್ಲ ಇದಾವಲ್ಲ, ಇವೆಲ್ಲ ಫ್ರೈಡ್ ಇದೆಲ್ಲ. ಆಮೇಲೆ ಇದು ಅದರ ಮೂರನೇದು ಫ್ರೈಡ್ ಫುಡ್, ಇದೆಲ್ಲ ಅವಾಯ್ಡ್ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ನಮ್ಮ ದೇಸಿ ಊಟ ಏನಿದೆ, ನಮ್ಮ ರೊಟ್ಟಿ, ನಮ್ಮ ಪಲ್ಯ, ಇದು it the best diet. ನೀವು ನಿಮ್ಗೆ ಯಾವ್ಯಾವ ನಿಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ನೀವು ಏನೇನು ಆಹಾರ ಪದ್ಧತಿ ಸ್ವೀಕಾರ ಮಾಡಿ, ಆದರೆ ಮಿತಿಯೊಳಗೆ ಮಾಡಬೇಕು, ಯಾವುದು ಜಾಸ್ತಿ ಮಾಡಬಾರ್ದು ಅಂತಕ್ಕಂಥದ್ದು. ಮತ್ತು ಪ್ರತಿನಿತ್ಯ ನೀವು ವ್ಯಾಯಾಮ ಮಾಡ್ತಕ್ಕಂಥದ್ದು, ಇದು mandatory. First diet, second exercise.
ಇದು ಮಾಡಿದ್ರೆ ನೀವು ಯಾವ ಡಾಕ್ಟರ್ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೆಕೆಂಡು, ನೀವು ಡಯಟ್, ಇದು ಎಕ್ಸಸೈಸ್, ನೀವು ವಾಕಿಂಗ್ ಅಷ್ಟೇ ಅಲ್ಲದೆ ನಾನು ವಿಶೇಷವಾಗಿ ಮೂವತ್ತು ನಲವತ್ತು ವರ್ಷ ಆದಮೇಲೆ ನೀವು ಸ್ಟ್ರೆಂತ್ ಟ್ರೈನಿಂಗ್ ಮಾಡ್ತಕ್ಕಂಥದ್ದು ಭಾಳ ಅವಶ್ಯಕತೆ ಇರ್ತದೆ. ಯಾಕಂದರೆ ನೀವು ವಯಸ್ಸಾದಂಗೆ ನಮ್ಮ ಮಸಲ್ ಮಾಸ್ ಕಮ್ಮಿ ಆಗಿ ಸಾರ್ಕೋಪೀನಿಯಾ ಆಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ಟ್ರೆಂತ್ ಟ್ರೈನಿಂಗು ಮಾಡ್ಬೇಕೇನಪ್ಪ, ನೀವು ನಾವು ವಾಕಿಂಗ್ ಮಾಡ್ತೀವಿ, ನಾವು ಇದು ಮಾಡ್ತೀವಿ ಒಂದು ಅಷ್ಟೇ ಸಾಕು. Walking is good, jogging is good for cardio, but ಅದರ ಜೊತೆಗೆ ನಾವು ಮಸಲ್ ಸ್ಟ್ರೆಂಥನಿಂಗು ಮಾಡಬೇಕು, ಅದರ ಜೊತೆಗೆ ನಾವು ಯೋಗನೂ ಮಾಡಬೇಕು, ಪ್ರಾಣಾಯಾಮನೂ ಮಾಡಬೇಕು. ಇವೆಲ್ಲ ಅವಶ್ಯಕತೆ ಇದೆ. ಇದನ್ನು ನಾವು ದಿನನಿತ್ಯದ ನಮ್ಮ ದಿನಚರಿಯಲ್ಲಿ ಅಟ್ಲೀಸ್ಟ್ ಒಂದು ಗಂಟೆ ಅಥವಾ ಎರಡು ಗಂಟೆ ನಿಮಗೋಸ್ಕರ ನೀವು ನೀವು ಕಾಯ್ದಿಡಬೇಕು ಅಂತಕ್ಕಂಥದ್ದು ನನ್ನ ಸಲಹೆ ಇದೆ. ಯಾಕಂದರೆ ನನ್ನ ಇಷ್ಟು ವರ್ಷದ ಅನುಭವದಲ್ಲಿ ಇದು ವ್ಯಾಯಾಮ ಮಾಡದೆ ನಿಮಗೋಸ್ಕರ ಮಾಡ್ತಕ್ಕಂಥದ್ದು, ನೀವು ಇದು ಒಂದೇ ನಿಮಗೋಸ್ಕರ, ಮಿಕ್ಕಿದೆಲ್ಲ ಪರರಿಗೋಸ್ಕರ ಅಂತ ತಿಳ್ಕೋಬೇಕು. ನಿಮಗೋಸ್ಕರ ನೀವು ಏನಾದ್ರು ಮಾಡ್ಬೇಕಂದ್ರೆ ನೀವು ಮಾಡ್ತಕ್ಕಂಥ ವ್ಯಾಯಾಮ ನಿಮಗೋಸ್ಕರ ಅಂತಕ್ಕಂಥದ್ದು ನಿಮ್ಮ ಭಾವನೆ ಇರಬೇಕು. ಹಾಗಾಗಿ ನಿಮಗೋಸ್ಕರ, ನಿಮ್ಮ ಶರೀರದಗೋಸ್ಕರ ನೀವು ಒಂದು ಗಂಟೆ ಆದರೂ ನೀವು ಮೀಸಲಿಡಬೇಕು ನಿಮ್ಮ ದಿನಚರಿಯಲ್ಲಿ. ಜೊತೆಗೆ ಇದು ದೈಹಿಕ ಆಯಿತು, ಮಾನಸಿಕ ನೆಮ್ಮದಿನೂ ಕೂಡ ಬಹಳ ಮುಖ್ಯ. ಯಾಕಂದ್ರೆ ಸ್ಟ್ರೆಸ್ ರಿಲೇಟೆಡ್ ಕೂಡ ಇದೆ ಇದು ಬಹಳ. ಹಾಗಾಗಿ ನಿಮ್ಮ ನಿಮ್ಮ ಸಂಸ್ಕೃತಿಗೆ, ನಿಮ್ಮ ನಿಮ್ಮ ಇದಕ್ಕೆ ಅನುಗುಣವಾಗಿ ನೀವು ಯಾವ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿದ್ದೀರಿ, ಯಾವ ಒಂದು ಇದರಲ್ಲಿ ನೀವು ಮಾರ್ಗದಲ್ಲಿದ್ದೀರಿ, ಅದರಲ್ಲಿ ಕೂಡ ನಂಬಿಕೆ ಇಟ್ಟು ನೀವು ಸದಾ ನೀವು ಧ್ಯಾನ ಮಾಡ್ತಕ್ಕಂಥದ್ದು, ಮೆಡಿಟೇಷನ್ ಮಾಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಇದೆ. ಯಾಕಂದರೆ ಹಿಂದಿನ ನಮ್ಮ ಪೂರ್ವಜರು ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂಥದ್ದು ಯಾವುದು ಹಾಗೇ ಇಲ್ಲ, ಅದು ಅದು ಹಿಂದೆ ಸೈಂಟಿಫಿಕ್ ರೀಸನಿಂಗ್ ಇದೆ. ಅದು ಅದನ್ನು ನೀವು ಮಾಡಿದ್ರೆ, ನೀವು ಮೆಡಿಟೇಷನ್ ಮಾಡಿದರೆ, ನಿಮ್ಮ ಧಾರ್ಮಿಕ ಆಚರಣೆಗಳನ್ನು ಮಾಡಿ, ನಿಮ್ಮ ನಿಮ್ಮ ಧಾರ್ಮಿಕ ಆಚರಣೆಗಳು, ನಿಮ್ಗೆ ಯಾವ ಧರ್ಮದವರಿದ್ದೀರಿ ಆ ಧಾರ್ಮಿಕ ಆಚರಣೆಗಳನ್ನು ಅದರ ತತ್ವ ಓದಿ ಅರ್ಥ ಮಾಡಿಕೊಂಡು ಅದರ ಮಾರ್ಗದಲ್ಲಿ ನಡೀತಕ್ಕಂಥ ಪ್ರಯತ್ನ ನೀವು ಮಾಡಿದ್ರೆ ನಿಮ್ಮ ನಿಮ್ಮ ಧರ್ಮದ್ದು ಖಂಡಿತವಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಲಿಕ್ಕೆ ಸಾಧ್ಯ ಇದೆ. ನಮ್ಮ ನಡೆ ಮತ್ತು ನಮ್ಮ ನುಡಿ ಒಂದೇ ಇರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಜನರು ಸ್ವಲ್ಪ ಈ ಕಡೆ ಸಾತ್ವಿಕದ ಕಡೆಗೆ ಹೆಚ್ಚಿನ ಗಮನ ಗಮನ ಕೊಡಬೇಕು. ತಮ್ಮ ಆರೋಗ್ಯ, ತಮ್ಮ ಆಹಾರ ಮತ್ತು ತಮ್ಮ ನಡವಳಿಕೆ. ಯಾಕಂದ್ರೆ ಒಮ್ಮೆಗೆ ನಾವು ಉದ್ರೇಕವಾಗಿ ಒಂದೊಂದು ಸಾರಿ ಆಗ್ತೀವಿ, ಎಲ್ರಿಗೂ ಆಗುತ್ತೆ ಅದು. ಆದರೂ ಕೂಡ ಅದನ್ನು ಸಂಯಮ ಸಂಯಮದಿಂದ ಇರ್ತಕ್ಕಂಥದ್ದು ಪ್ರಯತ್ನ ಮಾಡಿದರೆ ಇದೇನು ಸಮಸ್ಯೆ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಯಾರು ಜನರು ಆತಂಕ ಪಡಬೇಕಾಗಿಲ್ಲ ಅಂತಕ್ಕಂಥ ಸಂದೇಶವನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತು ಈ ಒಂದು ಶಿಬಿರದ ಎಲ್ಲ ಲಾಭವನ್ನು ತೆಗೆದುಕೊಳ್ಳಿ. ಇದಾದ್ಮೇಲೂ ಕೂಡ ನಿಮಗೇನೇನು ಅವಶ್ಯಕತೆ ಇರುತ್ತೆ ಅದು ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಂಡು ನಿಮಗೆ ನಿಮ್ಮ ಸಂಪೂರ್ಣ ನಿಮ್ಮ ಟ್ರೀಟ್ಮೆಂಟ್ ಹಿಡ್ಕೊಂಡು ಎಲ್ಲವನ್ನ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ಹೇಳಿ. ಹ್ಯಾಬಿಟ್ಸ್ ಒಂದು, ಅದನ್ನು ಬಹಳ ಮುಖ್ಯ ಇದೆ. ಹ್ಯಾಬಿಟ್ಸ್ ಅಂದ್ರೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಆ, ಇದು ಏನಂದ್ರೆ ತಂಬಾಕು ತಿನ್ನೋದು, ಗುಟ್ಕಾ ತಿನ್ನೋದು ಫಸ್ಟ್ ಬಿಡ್ಬೇಕದು. Second smoking. Smoking is also very important. ಆದರೆ ನಾನು ಸ್ಮೋಕ್ ಮಾಡ್ತಾ ಇದ್ದೆ, I stop long back. ನಾನು ಯಾಕಂದ್ರೆ ಸ್ಟೂಡೆಂಟ್ ಇದ್ದಾಗ I was smoking. I stop in two nine nineteen ninety six. Tobacco, smoking, ಆಮೇಲೆ alcohol intake. These are three things to be avoided. ಈ ಹ್ಯಾಬಿಟ್ಸು ಕೂಡ ಭಾಳ ಮುಖ್ಯ ಇರ್ತದೆ ಮನುಷ್ಯನ ಆರೋಗ್ಯವಂತವಾಗಿರ್ಲಿಕ್ಕೆ. ಇವು ಮೂರು ಆ, ನೀವು ಒಂದು ವೇಳೆ ಕಮ್ಮಿ ಟೊಬ್ಯಾಕೋ ಆ್ಯಂಡ್ ಇದು ಅಂತೂ ನೀವು ಸ್ಟಾಪ್ ಮಾಡಲೇಬೇಕು. ಏನಂದರೆ ಟೊಬ್ಯಾಕೋ ಚೂಯಿಂಗ್ ಆ್ಯಂಡ್ ಸ್ಮೋಕಿಂಗ್. ಕೆಲವು ಜನ ಏ ನಮ್ಗೆ ತಗೊಳ್ಳಿಂದ ನಡೆಯಲ್ರಿ ಅಂದ್ರೆ ನೀವು ನಿಮ್ಮ ಆ ಇದು ಕ್ವಾಂಟಿಟಿ ಕಮ್ಮಿ ಮಾಡಬೇಕು. ಆಮೇಲೆ ಏನು ಫ್ರೀಕ್ವೆನ್ಸಿ ಬೇಗ ಬೇಗ ಅಂದರೆ ವಾರಕ್ಕೆ ಒಂದ್ಸರಿನೋ ಏನೋ ಆ ರೀತಿ ಮಾಡ್ಕೊಳ್ಳಿ ಬಿಡೋವರೆಗೆ ಆ ರೀತಿ. ಯಾಕಂದರೆ ಸಡನ್ ಬಿಡೋಕ್ಕಾಗಲ್ಲ ಕೆಲವರಿಗೆ. ಹಾಗಾಗಿ ನೀವು over a period of time ಅಂದರೆ ದಿನಾಲು ತಗೊಳ್ಳೋರು ವಾರಕ್ಕೆ ಒಂದ್ಸರಿ ತಗೊಳ್ಳಿ, ವಾರ ವಾರಕ್ಕೆ ತಗೊಳ್ಳೋ ಹದಿನೈದು ದಿವಸ, ಈ ರೀತಿ ನೀವು ಮಾಡಿ ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬದ ಆ, ಒಂದು ಆರ್ಥಿಕತೆ ಮೇಲೆ ಭಾಳ ಒಂದು ಪರಿಣಾಮ ಬೀಳುತ್ತೆ. ಯಾಕಂದರೆ ಯಾರಾದರೂ ಒಬ್ಬರ ಕುಟುಂಬದ ಮುಖ್ಯಸ್ಥ ಒಂದು ವೇಳೆ ಅನಾರೋಗ್ಯದಿಂದ ಇದ್ದರೆ ಪಾಪ ಪೂರ ಪೂರ್ತಿ ಕುಟುಂಬ ಅದರಿಂದ ಭಾಳ ಒಂದು ಆ, ಕಷ್ಟ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಾವು ಆರೋಗ್ಯವಂತರು ಇರೋದು ನಮ್ಮ ದೇಶಕ್ಕೆ ಅಲ್ಲ, ನಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ನಮ್ಮ ದೇಶಕ್ಕೂ ಕೂಡ ಇದೊಂದು ಭಾಳ ಸಂಪನ್ಮೂಲ. ಹಾಗಾಗಿ ತಾವೆಲ್ಲ ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಕೊಡಿ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಬಾಬರವ್ರು ಹೇಳಿದಾಗೆ ಕಲಬುರ್ಗಿ ನಾವು ಹೆಲ್ತ್ ಹಬ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಆಗಿದೆ ಅಂದರೆ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮಿನಿಸ್ಟರ್ ಆದಮೇಲೆ ಮೆಡಿಕಲ್ ಎಜುಕೇಷನ್ ನಮ್ಮ ಜಿಲ್ಲೆ ನಾನು ಸೇಡಮ್ ಮಾಡಿಲ್ಲ, ನಾನು ಕಲಬುರ್ಗಿಗೆ ಯಾಕೆ ಮಾಡಿದ್ದೆ, ಇಡೀ ಜಿಲ್ಲೆ ಜನರಿಗೆ ಆ, ಅನುಕೂಲ ಆಗಲಿ ಅಂತ. ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಟ್ರಾಮಾ ಸೆಂಟರ್ ಆಗಿರ್ಬೋದು, ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಆಗಿರ್ಬೋದು, ಮತ್ತೆ ಈಗ ಸೂಪರ್ ಸ್ಪೆಷಾಲಿಟಿ ಅದಕ್ಕೆ ರಿವ್ಯೂ ಹೋಗ್ತಾ ಇದ್ದೀನಿ ನಾನು. ಸ್ಟಾರ್ಟ್ ಆಗಿದೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಎಲ್ಲ ಸೂಪರ್ ಸ್ಪೆಷಲಿಸ್ಟ್ ಬಂದಿದ್ದಾರೆ ನಮ್ಮ ಹತ್ರ. ಅದು ಒಂದಿದೆ, ಅದು ನನ್ನ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಇನ್ನೊಂದು ಎಲ್ಲೂ ಆಗಲ್ಲ ಇಟ್ಸ್ ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್. ಆಮೇಲೆ ನಮ್ಮ ಸೂಪರ್ ಸ್ಪೆಷಾಲಿಟಿ ಆದಮೇಲೆ ಈಗ ಹೊಸ ಯಾವ್ಯಾವ ಬರ್ತಾ ಇದ್ದೀವಿ ನಿಮ್ಗೆ ಆಗಲೇ ಹೇಳಿದ್ದೀನಿ ನಾನು. ಒಂದು ತಾಯಿ ಮಗು ಆಸ್ಪತ್ರೆ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.